ಎಲ್ಲರಿಗೂ ನಮಸ್ಕಾರ. ನಾನೊಬ್ಬಳು ಪುಸ್ತಕ ಪ್ರೇಮಿ. ಇವತ್ತಿನ ವಿಷಯ ಏನಪ್ಪ ಅಂತ ಅಂದರೆ, ವಿಜಯನಗರ ಸಾಮ್ರಾಜ್ಯದ ನಾಶಕ್ಕೆ ಕಾರಣವಾದಂತಹ ಯುದ್ಧದ ಬಗ್ಗೆ ಬನ್ನಿ ಒಂದಷ್ಟು ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ. ವಿಜಯ ವಿಠ್ಠಲ ಸ್ವಾಮಿ ದೇವಸ್ಥಾನ ಅಥವಾ ಇದನ್ನು ಕಲ್ಲಿನ ರಥ ಅಂತ ಕೂಡ ಕರೀತಾರೆ. ಈ ದೇವಾಲಯದಲ್ಲಿರುವಂತಹ ವಾಸ್ತುಶಿಲ್ಪ ನೀವೇನಾದರೂ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ನಮಗೆ ಗೊತ್ತಾಗುತ್ತೆ ಏನಂತ ಅಂದರೆ, ವಿಜಯನಗರ ಕಾಲದಲ್ಲಿ ಕಲೆ ಎಷ್ಟು ಶ್ರೀಮಂತವಾಗಿತ್ತು ಅಂತ. ಕೃಷ್ಣದೇವರಾಯರ ಕಾಲದಲ್ಲಂತೂ ಮುತ್ತೂರತ್ರ ವಜ್ರ ವೈಡೂರ್ಯಗಳನ್ನು ಬೀದಿಯಲ್ಲಿಟ್ಟು ವ್ಯಾಪಾರ ಮಾಡ್ತಿದ್ರು. ಅಂತಹ ಶ್ರೀಮಂತಿಕೆನ ಹೊಂದಂಥ ಸಾಮ್ರಾಜ್ಯವಾಗಿತ್ತು. ಇಂತಹ ಸಾಮ್ರಾಜ್ಯ ಆ ಒಂದೇ ಒಂದು ಯುದ್ಧದಿಂದ ತನ್ನ ಅವನತಿಯನ್ನು ಕಂಡುಕೊಂತು. ಹಂಪಿಯ ನಾಶಕ್ಕೆ ಕಾರಣವಾದಂಥ ಆ ಯುದ್ಧ ಯಾವುದು ಗೊತ್ತಾ? ಆ ಯುದ್ಧ ತಾಳಿಕೋಟೆ ಕದನ. ನಿಜಕ್ಕೂ ನೀವು ಆ ಯುದ್ಧದ ಪರಿಸ್ಥಿತಿ ಕೇಳಿದ್ರೆ ಶಾಕ್ ಆಗ್ತೀರ. ಹೌದು, ಅಚ್ಯುತರಾಯ ಆ ಯುದ್ಧ ಏನಾದರೂ ಮಾಡಿಲ್ಲ ಅಂದಿದ್ರೆ ಇವತ್ತು ಹಂಪೆ ಹಾಳು ಕೊಂಪೆಯಾಗಿ ನಿಜವಾಗ್ಲೂ ಕಾಣಿಸ್ತಾ ಇರಲಿಲ್ಲ. ಗತ ವೈಭೋಗದಿಂದ ಮೆರೆದಂತಹ ಹಂಪೆ ಇವತ್ತು ಹಾಳು ಕೊಂಪೆಯಾಗಿ ನಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದೆ. ಯುದ್ಧದ ನಂತರ ಹಂಪಿಯ ಪರಿಸ್ಥಿತಿ ಏನಾಯಿತು? ನಿಜಕ್ಕೂ ಆ ಯುದ್ಧ ಅಷ್ಟೊಂದು ಆಗಿತ್ತಾ? ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೂಡ ನನ್ನ ಮುಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನ. ಎಲ್ಲರಿಗೂ ಧನ್ಯವಾದಗಳು.